ತಾಲೂಕು ಕಳಸೂರು FPOದಿಂದ ಬಂದಿದ್ದೀವಿ ನಮ್ಮ ನಿರ್ದೇಶಕರ ಜೊತೆಯಲ್ಲಿ. ಇವತ್ತು ಕರ್ನಾಟಕ ಸರ್ಕಾರದ ಯೋಜನೆ ಆದಂಥ ಕೆಫೆಕ್ ಸಂಸ್ಥೆ ಅಡಿಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದು ವಿಶೇಷವಾಗಿ FPO ಮತ್ತು ಸಹಕಾರಿ ಸಂಘಗಳಿಗೆ ಉಪಯೋಗ ಆಗುವಂಥ ಕಾರ್ಯಕ್ರಮ, ಒಳ್ಳೆಯ ಯೋಜನೆ. ನಾವು ಕೂಡ ಸುಮಾರು 2 ವರ್ಷ ಇನ್ನೂ ಹೊಸದಾಗಿ ಕಾರ್ಯ ನಾವು FPO ಮಾಡಿದ್ದೀವಿ. ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ ಅಂತೇಳಿ ನಾವೆಲ್ಲರೂ ಬಂದಿದ್ದೀವಿ ಇಲ್ಲಿ. ಒಳ್ಳೆಯ ಕಾರ್ಯಕ್ರಮ.
ನಿಮ್ಮ ಕಡೆಯಿಂದ ಏನಾದರೂ ಬೇಡಿಕೆ ಸಲ್ಲಿಸ್ತೀರಾ ಸರ್ ಸರ್ಕಾರಕ್ಕೆ?
ಸರ್ಗೆ ಬೇಡಿಕೆ ಅಂದರೆ ಏನಾಗಿದೆ, ಇನ್ನೂ ಈಗ ಏನು FPOಗಳಿಗಿದಾವಲ್ಲ, ಇನ್ನೂ ಸರಿಯಾದ ಮಾಹಿತಿ ಸಿಗ್ತಾಯಿಲ್ಲ. ಅಂದರೆ ಏನು ಯೋಜನೆಗಳು, ಯಾವ ರೀತಿ ಅದನ್ನು ಇದು ಮಾಡಬೇಕು, ಇನ್ನೂ ಸ್ವಲ್ಪ ಜಿಲ್ಲಾ ಮಟ್ಟದಲ್ಲಿ ಅಥವಾ ವಿಭಾಗ ಮಟ್ಟದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೈತರಿಗೆ, FPO ಸಂಘದವ್ರಿಗೆ ತಿಳಿಸೋಕ್ಕೆ ಅಥವಾ ಈ ಕಾರ್ಯ ಯೋಜನೆ ಬಗ್ಗೆ ಇದನ್ನು ಮೂಡಿಸ್ಲಿಕ್ಕೆ ಅನುವು ಮಾಡಿಕೊಡ್ತೀವಿ.
ಅಂದರೆ ವಿವಿಧ ಯೋಜನೆಗಳೈತೆ, ಆದರೆ ನಿಮಗೆ ವಿಷಯ ತಿಳಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಅಲ್ವಾ?
ಹಾಂ, ವಿಶೇಷ ಅಂದರೆ ಏನಾಗಿದೆ, ಇಲ್ಲಿ ರಾಜ್ಯ ಮಟ್ಟದ ಅಂದ್ಕೂಡ್ಲೆ ಸರಿಯಾಗಿ ಸಾಕಷ್ಟು ಜನ ಬಂದಿದ್ದಾರೆ. ಸರಿಯಾಗಿ ಮಾಹಿತಿ ಅಂದರೆ ಅವ್ರು ಏನು ಮಾಡ್ಬೇಕು ಪಾಪ ಅವ್ರು ಮಾಡಿದ್ದಾರೆ ಅವರು. ಆಮೇಲೆ ಇನ್ನೂ ನಮಗೆ ಸರ್ಕಾರದಿಂದ ಏನು ಬರಬೇಕು, ಸಹಾಯಧನ ಆಗಲಿ ಅಥವಾ ನಮ್ಮ ಸಂಸ್ಥೆಗೆ ಬರ್ಬೇಕಂದ್ರೆ ಇನ್ನೂ ಹಣ ಬಂದಿಲ್ಲ. ಸರ್ಕಾರದಲ್ಲಿ ವಿನಂತಿ ಮಾಡ್ಕೊತೀನಿ.
ತಮ್ಮ ಹೆಸರು ಹೇಳಿ ಸರ್.
Sridhar Dodmani, FPO Kalasur.
ಮತ್ತೆ ಮಾತಾಡ್ತೀರಾ? ಇನ್ಯಾರು ಮಾತಾಡ್ತೀರಾ ಸರ್?
ಬಂದು ಏನು ಮಾಡ್ತಾನೆ, ಸ್ವಲ್ಪ ದುಡ್ಡು ತೊಗೊಂಡ ಇಲ್ಲದನ್ನು ನಮ್ಮಲ್ಲಿ ಇಲ್ಲದನ್ನು ಬರ್ಕೊಂಡು ಹೋಗ್ತಾನೆ. ಇವನಿಗೆ ಏನು ಪ್ರಗತಿ ಆಯಿತು? ಪ್ರಗತಿ ನಿಜವಾಗ್ಲೂ ಆಗಬೇಕಾದ್ರೆ ನಾವು ದುಡ್ಡು ಕೊಡುವಂಥ ಮನುಷ್ಯ ನಮ್ಮ ಬೆನ್ನು ಹತ್ತಬೇಕು. ನಾವು ಏನು ಮಾಡ್ತಾ ಇದ್ದೀವಿ ಪ್ರೋಗ್ರೆಸ್ಸು ಅದನ್ನು ನೋಡ್ಕೋಬೇಕು. ಆ ಪ್ರೋಗ್ರೆಸ್ ಮೇಲೆ ದುಡ್ಡು ಕೊಡಬೇಕು ಅವರು. ಅಂದರೆ ರೈತರು ಉದ್ಧಾರ ಆಗ್ತಾರೆ ವಿನಃ ಅಲ್ಲೇ ಇಟ್ಕೊಂಡು ಸಿಬಿಲ್ ಸ್ಕೋರ್ ಅನ್ಕೋತಂದ್ರೆ ಇನ್ನೂ 70 ವರ್ಷ ಈಗ ಸ್ವತಂತ್ರ ಆಗಿ ಬಂದದ್ದೇ ರೈತರು ಉದ್ಧಾರ ಆಗಿಲ್ಲ. ಇನ್ನೂ 70 ವರ್ಷ ಆದರೂ ಉದ್ಧಾರ ಆಗೋದಿಲ್ಲ.
ತಮ್ಮ ಹೆಸರು ಹೇಳಿ.
BP Saranagouda,
ಎಲ್ಲಿ ಎಲ್ಲಿದೆ?
ನಾವು ಬಿಜಾಪುರ.